ಇದೆ. ಇನ್ನಿವತ್ತು ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತಂದುಬಿಡೋಣ ಅಂತ ಹೇಳಿ. ಇನ್ನು ತುಂಬ
ರೆಡಿ ಆದರು, ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಕನುಷಿನ ಅದೇ ಹೇಳ್ದಾಗೆ ರೇಖಾ ಅವ್ರ ಮನೆಯಲ್ಲಿ ಬಿಡೋದಕ್ಕೆ ಹೇಳಿ.
ಯೂಶ್ವಲಿ ಯಾವಾಗ್ಲೂ ಮಹಾವೀರು ಇಲ್ಲ ಅಂದರೆ ಸುಮಂಗಲಿ, ಮನ್ನಾಸ್ ಇದಕ್ಕೆ ಹೋಗ್ತಾ ಇದೆ. ಬಟ್ ಆದರೆ ಹೀಗೆ ಯೂಟ್ಯೂಬಲ್ಲಿ ನೋಡಿದ್ದೆ, ಹಾಗಾಗಿ ಹೋಗೋಣ ಅಂತ ಹೋದೆ. ಈ ರೀತಿ ಮುಖವಾಡಗಳೆಲ್ಲ ಚೆನ್ನಾಗಿತ್ತು, ಪೇಂಟ್ ಮಾಡಿಟ್ಟಿತ್ತು.
ಅದು ನಿಜ ಅನ್ಸುತ್ತೆ. 3-4 ಕಡೆ ಸಿಕ್ತು ಸಂತು, ಎಲ್ಲೂ ಇಸ್ಕೊಳಕ್ ರೆಡಿ ಇರ್ಲಿಲ್ಲ. ಬಟ್ ಇಲ್ಲ ಅದೇನೋ ಗೊತ್ತಿಲ್ಲ,
ಅದು ಒಳ್ಳೆ ಹಾಲು ಉಕ್ತಾಗ ಉಕ್ತಿತ್ತು, ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಬೀನ್ಸ್ ಎಷ್ಟು ಅಂದರೆ ಕಮ್ಮಿ, ಇದು ಕೂಡ ಟೊಮೆಟೊ ಹಾಗೆ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫ್ರೈಡೇ ವ್ಲಾಗ್. ಫ್ರೈಡೇ ಅಂದ ತಕ್ಷಣ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕೋದಲ್ವ, ಹಾಗಾಗಿ ರಂಗೋಲಿ ಹಾಕಿ ಮುಗಿಸೋಣ ಅಂತ ರಂಗೋಲಿ ಹಾಕ್ತಾ ಇದ್ದೆ. ಇನ್ನಿವತ್ತು ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತಂದುಬಿಡೋಣ ಅಂತ ಹೇಳಿ. ಇನ್ನು ತುಂಬ ಲೇಟ್ ಆದರೆ ರಶ್ಶು ಇರ್ತಾರೆ, ಹಾಗೆ ನಮಗೂ ಹೋಗಿ ಬರೋದಕ್ಕೆ ಟೈಮ್ ಆವಾಗ ಸಾಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಇವತ್ತು ಹೋಗೋಣ ಅಂತ ಹೊರಡ್ತಾ ಇದ್ವಿ. ಅಂದರೆ ಸಂತೂ ಕೂಡ ಊರಲ್ಲಿ ಕೆಲಸ ಇತ್ತು, ಬಟ್ ಆದರೆ ಕನುಷಿಗೆ ಟೆಸ್ಟ್ ಇತ್ತು, ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಕನುಷಿನ ರೇಖಾ ಅಂದರೆ ನಮ್ಮ ಹಳೆ ಮನೆ ಓನರ್, ನಾನು ಮುಂಚೆನೇ ತೋರಿಸಿದ್ದೀನಿ ವಿಡಿಯೋದಲ್ಲೆಲ್ಲ, ರೇಖಾ ಮನೆಯಲ್ಲೇ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ವ್ಯಾನಿಗೆ ಹೇಳಿದ್ವಿ, ಅವಳು ಸ್ಕೂಲ್ ಮುಗಿದ್ಮೇಲೆ ರೇಖಾ ಮನೆಗೆ ಬಿಡಿ ಅಂತೇಳಿ. ಅವಳಿಗೆ 12 ಗಂಟೆಗೆ 12:30ಗೆ ಮುಗೀತಿತ್ತು ಟೆಸ್ಟು. ಹಾಗಾಗಿ ನೀವು ಕರ್ಕೊಂಡೋಗಿ ಬಿಟ್ಬಿಡಿ ಅಲ್ಲಿ ಅಂತ ಹೇಳ್ಬಿಟ್ಟು ನಾನು ಸಂತು ಬೇಗ ಹೋಗೋಣ, ಬೇಗ ಮುಗಿಸ್ಕೊಂಡು ಸಂಜೆ ಹೊತ್ತಿಗೆ ವಾಪಸ್ ಬರೋಣ ಅಂತೇಳಿ ಹಾಗೆ ಬೇಗ ಹೊರಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಇತ್ತು. ಹಾಗಾಗಿ ರಂಗೋಲಿನೂ ಬೇಗ ಬೇಗ ಹಾಕಿ ಮುಗಿಸೋಣ ಅಂತ ಹಾಕ್ತಾಯಿದ್ದೆ. ಇನ್ನು ಕಮಲ ಹೂವಿನ ರಂಗೋಲಿನೇ ಹಾಕಿದ್ದೆ. ಕಲರ್ ಫಿಲ್ ಮಾಡೋದು ಬೇಡ, ಲೇಟ್ ಆಗ್ಬೋದೇನೋ, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಬಟ್ ಆದರೂ ಮನ್ಸಿಗೆ ಸಮಾಧಾನ ಅನಿಸ್ಲಿಲ್ಲ, ಚೆನ್ನಾಗಿ ಕಾಣಿಸೋ ಥರ ರಂಗೋಲಿ ಹಾಕೊಳ್ಳೇಬೇಕು ಅನಿಸ್ತು. ಹಾಗಾಗಿ ಕಲರ್ನು ಕೂಡ ಫಿಲ್ ಮಾಡೋಣ ಅಂತೇಳಿ ಪಿಂಕ್ ಕಲರ್ನ ಫಿಲ್ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ರಂಗೋಲಿ. ನಿಮ್ಗೆ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬ್ರೇಕ್ಫಾಸ್ಟಿಗೂ ಪ್ರಿಪೇರ್ ಮಾಡಬೇಕಾಗಿತ್ತು. ಬ್ರೇಕ್ಫಾಸ್ಟಿಗೆ ಅಂದರೆ ಇಡ್ಲಿ ಹಿಟ್ಟಿಗೆ ನೆನೆಯೋದಕ್ಕೆ ಹಾಕಿದ್ದೆ. ನಾನು ಯೂಶ್ವಲಿ ನಾನು ಸ್ಯಾರಿ ತೊಗೊಳೋದು ಮೈಸೂರಲ್ಲಿ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟೇನೆ ಹಿಂದಿನ ದಿನವೇ ಇಡ್ಲಿಗೆ ನೆನೆಯೋದಕ್ಕೆ ಹಾಕಿದ್ದೆ ಅಲ್ವಾ, ಹಾಗಾಗಿ ಅದನ್ನೇ ಮಾಡೋಣ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕಿ ಮುಗಿಸ್ದೆ. ಇನ್ನು ಹೊಸಲಿಗೆ ಅರ್ಶಿನ ಕಲರಲ್ಲಿ ನಾನು ಅರ್ಶಿನದ ಕಲರಲ್ಲಿ ನಾನು ಹಸ್ತನ ಹಾಕಿದ್ದೆ, ಲಕ್ಷ್ಮಿ ಹಸ್ತ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಕೂಡ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಇನ್ನು ಹಾಗೆ ಜೊತೆಗೆ ಇಡ್ಲಿ ಹಿಟ್ಟನ್ನು ಇಡ್ಲಿಗೆ ಇಟ್ಬಿಡೋಣ, ಜೊತೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಇಡ್ಲಿ ಹಿಟ್ಟನ್ನ ಇಟ್ಟು ಕೆಲಸ ಮುಗಿಸ್ದೆ.
ಪೂಜೆ ಮಾಡಿ ಮುಗಿಸಿದಾಯ್ತು. ಹಾಗೆ ನಾನು ಕೂಡ ರೆಡಿಯಾಗಿ ಸಂತನು ಕೂಡ ರೆಡಿ ಆದರು. ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಕನುಷಿನ ಅದೇ ಹೇಳ್ದಾಗೆ ರೇಖಾ ಅವ್ರ ಮನೆಯಲ್ಲಿ ಬಿಡೋದಕ್ಕೆ ಹೇಳಿದ್ದೀವಿ. ರೇಖಾ ಮನೆಯಲ್ಲಿ ಬಿಡ್ತಾರೆ ಅವಳನ್ನ. ಏನು ನಾವು ಕೂಡ ಮುಗಿಸ್ಕೊಂಡು ಸಂಜೆ ಒಳಗೆ ವಾಪಸ್ ಬರ್ತೀವಿ. ಇನ್ನು ಇವಾಗ ಹೊರಡ್ತಾ ಇದ್ದೀವಿ. ಬೇಗ ಬೇಗ ಮುಗಿಸ್ಕೊಂಡು ಬರಬೇಕು ಅನ್ನೋ ಪ್ಲ್ಯಾನ್ ಇದೆ. ಮಳೆನೂ ಬರದೇ ಇದ್ದರೆ ಸಾಕು ಅಂತ ಇದೆ. ಸಂತುಗೆ ಏನಾದರೂ ಅವ್ರಿಗೂ ಅರ್ಜೆಂಟ್ ಕೆಲಸ ಇರೋದು, ಅದೇನಾದರೂ ಇಲ್ಲ ಅಂದಿದ್ರೆ ನಾವು ಲೇಟಾಗಿ ಹೋಗ್ತಿದ್ವಿ. ಬಟ್ ಆದರೆ ಆ ಕೆಲಸನೂ ಮುಗಿಸ್ಕೊಂಡು ಜೊತೆಗೆ ಇನ್ನೊಂದು ಸಾರಿ ಮತ್ತೆ ಸೀರೆ ತರೋದಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂಥೇಳಿ ಇವತ್ತೇ ಸೀರೆನೂ ಕೂಡ ತೊಗೊಂಡು ಬರೋಣ ಅಂಥೇಳಿ ಹೊರಟಿದ್ದೀವಿ. ಬನ್ನಿ ಇವಾಗ ಬೇಗ ಬೇಗ ಹೊರಡೋಣ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಮನೆಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ವೆದರ್ ಮಾತ್ರ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ಮೋಡ ಮುಚ್ಚಿದ ವಾತಾವರಣ ಇತ್ತು. ಹಾಗಂತ ಮಳೆನೂ ಏನು ಬರ್ತಾ ಇರಲಿಲ್ಲ, ಮಳೆನೂ ಇರಲಿಲ್ಲ, ಬಿಸಿಲು ಇರಲಿಲ್ಲ. ಇವತ್ತು ಮೈಸೂರಿಗೆ ಹೇಗೆ ಬಂದ್ವಿ ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ವೆದರ್ ಮಾತ್ರ. ಇನ್ನು ಇವತ್ತು ಮೈಸೂರಲ್ಲಿ ಬಂದಿರೋದು ಬಂದು ನಾನು ಸ್ಯಾರಿ ತೊಗೊಳೋದಕ್ಕೆ ಅಂತ ಹೇಳಿ ಯುವರಾಜ ಸಿಲ್ಕ್ಗೆ ಅಂತ ಬಂದೆ. ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿದೆ. ಇನ್ಸ್ಟಾ ರೀಲ್ಸ್ ನೋಡಿ, ಯೂಟ್ಯೂಬಲ್ಲಿ ನೋಡಿ, ಹಾಗೆಯೇ ಎಲ್ಲ ಕಡೆಯೂ ಇದು ಫೇಮಸ್ ಇದೆ ಅಲ್ವಾ. ಹಾಗೆ ತುಂಬ ಜನನೂ ಕೂಡ ಹೇಳ್ತಾ ಇರ್ತಾರೆ ಅಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ, ಎಲ್ಲ ಥರದ ವೆರೈಟೀಸು ಒಂದೇ ಕಡೆ ಸಿಗುತ್ತೆ ಅಂತ ಹೇಳಿ. ಅಂದರೆ ಡ್ರೆಸ್ಗಳಿದೆ, ಡ್ರೆಸ್ ಮೆಟೀರಿಯಲ್ಸ್ ಇದೆ, ಹಾಗೆಯೇ ಸ್ಯಾರೀಸು ಪ್ರತಿಯೊಂದು ಎಲ್ಲ ಥರದ ಕಲೆಕ್ಷನು ಇದೆ. ಬಟ್ ಆದರೆ ಇವತ್ತು ನಾವು ಏನು ನೋಡೋದಕ್ಕೆ ಬಂದಿದ್ದೀವಿ ಅದನ್ನು ಮಾತ್ರ ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಬಂದ್ವಿ. ಇನ್ನು ಇಲ್ಲಿ ವುಡನ್ ಟ್ರೈನಲ್ಲಿ ಏನು ಕಾಣಿಸ್ತಿದೆ ಇದೆಲ್ಲ 8, 9, 9,000, 10,000 ಎಬೋವ್ ಇರೋವಂಥ ಸ್ಯಾರೀಸ್ಗಳು ಇಲ್ಲಿ ವುಡನ್ ಟ್ರೈನಲ್ಲಿ ಇರೋವಂಥದ್ದು. ಬಟ್ ನಾನು ಅಷ್ಟು ಕಾಸ್ಟಲ್ಲಿ ತಗೊಳ್ಳೋ ಅಂಥದ್ದು ಇರಲಿಲ್ಲ, ಹಾಗಾಗಿ ನಂದು ಏನು ಕಾಸ್ಟ್ ಇರುತ್ತೆ ಅದನ್ನು ನೋಡ್ತಾ ಇದ್ದೆ. ಇನ್ನು ನಾನು ಯೂಶ್ವಲಿ ಯಾವಾಗ್ಲೂ ಮಹಾವೀರು ಇಲ್ಲಾಂದರೆ ಸುಮಂಗಲಿ, ಮನ್ನಾಸ್ ಇದಕ್ಕೆ ಹೋಗ್ತಾ ಇದ್ದೆ. ಬಟ್ ಆದರೆ ಇವತ್ತು ಇದರಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಬಂದೆ. ಅವರು ಕೂಡ ಎಲ್ಲದನ್ನು ತೆಗ್ದು ತೋರಿಸ್ತಾ ಇದ್ರು. ಹಾಗೆ ಒಂದಷ್ಟು ಸ್ಯಾರೀಸ್ಗಳನ್ನ ಓಪನ್ ಮಾಡಿ ನೋಡೋಣ ಅಂತಲೂ ಕೂಡ ನೋಡ್ತಾ ಇದ್ದೆ. ಈ ಸ್ಯಾರೀಸ್ ಮಾತ್ರ ಈ ಸ್ಯಾರೀಸ್ ಅಲ್ಲ, ಈ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಮಾತ್ರ, ತುಂಬ ಇಷ್ಟ ಆಯಿತು. ಆದರೂ ಕಾಸ್ಟು ಸ್ವಲ್ಪ ಜಾಸ್ತಿ ಇತ್ತು, ನಮ್ಮ ಬಜೆಟ್ಗೆ ಇರಲಿಲ್ಲ. ಇನ್ನು ಈ ಸ್ಯಾರಿನೂ ಓಕೆ ಅನಿಸ್ತು, ಬಟ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಅನಿಸ್ತು. ಹಾಗೆ ಕಾಸ್ಟು ಕೂಡ ಹಾಗೇನೆ ಕಮ್ಮಿ ಇತ್ತು. ಇದನ್ನು ಕೂಡ ಒಂದಷ್ಟು ಸ್ಯಾರೀಸ್ಗಳನ್ನ ತೆಗ್ದು ತೋರಿಸ್ತಾ ಇದ್ರು ಅವರು ಕೂಡ. ನಂಗೆ ಈ ಸ್ಯಾರಿ ಮೇಲೆ ಕಣ್ಣು ಹೋಗ್ತಾಯಿತ್ತು, ಸಂತು ಇದು ನೋಡ್ಲಾ ನೋಡ್ಲಾ ಅಂತ. ಬಟ್ ಸಂತು ಆ ಬಜೆಟಲ್ಲಿ ಇರಲಿಲ್ಲ, ಹಾಗಾಗಿ ಬೇಡ ಅಂತ ಹೇಳಿದ್ರು. ಸರಿ, ನಾವು ತೆಗ್ಸಿರೋ ಸೀರೆನಲ್ಲಿ ಯಾವುದನ್ನು ನೋಡೋಣ ಅಂತ ಹೇಳಿಬಿಟ್ಟು ಅದನ್ನು ಚೆಕ್ ಮಾಡಿಸ್ತಾ ಇದ್ದೆ. ಇನ್ನು ಇದು ಸ್ಯಾರಿ ಬಂದು ಗ್ರೀನ್ ಹಾಗೆ ಬ್ಲೂ ಏನೋ ಡಬಲ್ ಕಾಂಬಿನೇಷನ್ ಇರುವಂಥದ್ದು, ಆ ರೀತಿ ಸ್ಯಾರಿ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಬಟ್ ಇನ್ನೂ ಒಂದಷ್ಟು ನೋಡಬೇಕು ನೋಡಬೇಕು ಅನಿಸ್ತಾನೆ ಇರುತ್ತಲ್ವ, ಈ ಹೆಣ್ಮಕ್ಳು ಆಸೆಗೆ ಅಡ್ಡಿನೇ ಇಲ್ಲ ಅಂತಾರಲ್ಲ ಹಾಗೆ. ಇನ್ನು ಇದು ಸೇಮ್ ಅದೇ ಥರ ಫುಲ್ಲು ಡಾರ್ಕ್ ಗ್ರೀನಲ್ಲಿ ಇತ್ತು, ಯಾವುದೇ ಡಬಲ್ ಶೇಡೆಡು ಇರಲಿಲ್ಲ, ಸಿಂಗಲ್ ಶೇಡಲ್ಲಿ ಇದ್ದಿದ್ದು. ಇದು ಕೂಡ ಗ್ರೀನ್ ಮತ್ತು ಪಿಂಕಲ್ಲಿತ್ತು. ಹಾಗೆ ಇದು ಎಲ್ಲೋದು ಕೂಡ ಈ ರೀತಿ ಇತ್ತು. ನನಗೆ ಇಲ್ಲಿ ಒಂದಷ್ಟು ಸ್ಯಾರೀಸ್ ನೋಡಿದೆ. ಒಂದೇನು ಗೊತ್ತಾ, ತೀರಾ ಜಾಸ್ತಿ ಕಾಸ್ಟ್ಲಿ ಸ್ಯಾರೀಸ್ ಚೆನ್ನಾಗಿದೆ, ಹಾಗೆ ತೀರಾ ಕಮ್ಮಿ ಇರೋ ಸ್ಯಾರೀಸ್ ಚೆನ್ನಾಗಿದೆ. ಮಿಡ್ ರೇಂಜಲ್ಲಿ ನೋಡೋದಕ್ಕೆ ಹೋದರೆ ಅಷ್ಟು ಚೆನ್ನಾಗೇ ಇಲ್ಲ ಸ್ಯಾರೀಸ್ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ಸರಿ ಆಯಿತು, ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಆಫರ್ ಇದೆ ಅಂತ ಹೇಳಿದರು, ಅಲ್ಲಿ ಒಂದು ಸರಿ ಹೋಗಿ ಚೆಕ್ ಮಾಡೋಣ ಅಂತ ಹೇಳಿ ಹೋದೆ. 50% ಆಫ್ನ ಹಾಕಿದ್ದಾರೆ. ಬಟ್ ಆ 50% ಕೊಟ್ಟರೂ ಬೇಡ ನಮಗೆ ಅನ್ನೋ ರೇಂಜ್ಗೆ ಇಲ್ಲಿ ಸ್ಯಾರಿ ಇದ್ವು. ಎಲ್ಲ ಕಲರ್ ಇಲ್ಲ, ಡಲ್ಲ ಕಾಣಿಸ್ತಿದೆ, ಆ ರೀತಿ ಇದ್ವು ಸ್ಯಾರಿ. ನನಗೆ ಇಷ್ಟನೇ ಆಗಲಿಲ್ಲ. ಅಲ್ಲಿ ಯಾಕಾದರೂ ಇಲ್ಲಿಗೆ ಬಂದಪ್ಪ ನಾನು ಮತ್ತೆ ಅಲ್ಲೇ ಯುವರಾಜ ಸಿಲ್ಕಲ್ಲೇ ಹೋಗಿ ತೊಗೊಂಡ್ಬಿಡೋಣ ಅಂತ ಅಲ್ಲಿ ನೋಡಿದ್ದೆ, ಚೆನ್ನಾಗಿದ್ವು ಒಂದಷ್ಟು ಅನಿಸ್ಬಿಡ್ತು. ಅದಾದಮೇಲೆ ಬೇರೆ ಕೌಂಟರ್ನ ಎಲ್ಲಿ ಬೇರೆ ಕೌಂಟರ್ ಎಲ್ಲಿದೆ, ಇನ್ನು ಸ್ವಲ್ಪ ಬಜೆಟ್ ಜಾಸ್ತಿ ಮಾಡೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬೇರೆ ಕೌಂಟರ್ಗೆ ಹೋದ್ವಿ. ಅಲ್ಲೂ ಕೂಡ ಒಂದಷ್ಟು ಸ್ಯಾರೀಸ್ಗಳನ್ನ ಓಪನ್ ಮಾಡಿ ನೋಡಿದೆ. ರ್ಯಾಕಲ್ಲಿ ನೋಡಿದಾಗ ಎಲ್ಲ ಸ್ಯಾರೀಸು ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆದರೆ ಅದನ್ನು ತೊಗೊಳ್ಬೇಕಾದ್ರೆ ಇಲ್ಲಿ ಓಪನ್ ಮಾಡಿದಾಗ ನನಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಇನ್ನು ಯಾವುದೋ ಒಂದು ಸ್ಯಾರಿ ತೊಗೊಂಡು ಬಂದಿದ್ದೀನಿ, ಅದನ್ನು ಯಾವುದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟು ಸ್ಯಾರೀಸಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಥರ ಚಾಯ್ಸ್ ಇರುತ್ತಲ್ವ, ಹಾಗಾಗಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟಿಗೆ ಅದು ಏನು ತೊಗೊಂಡೆ ಅನ್ನೋದನ್ನು ಕೂಡ, ಯಾವ ಕಾಸ್ಟಲ್ಲಿ ತೊಗೊಂಡೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟಿಗೆ ತೋರಿಸ್ತೀನಿ. ಇನ್ನು ಅದಾದಮೇಲೆ ಮಾರ್ಕೆಟಲ್ಲಿ ನಾನು ಇಲ್ಲಿ ದೇವ್ರದ್ದು ಅಂದರೆ ದೇವಿ ಅಲಂಕಾರಕ್ಕೆ ಬೇಕಾಗಿರೋ ವಸ್ತುಗಳು ಹೀಗೆ ಯೂಟ್ಯೂಬಲ್ಲಿ ನೋಡಿದ್ದೆ, ಹಾಗಾಗಿ ಹೋಗೋಣ ಅಂತ ಹೋದೆ. ಈ ರೀತಿ ಮುಖವಾಡಗಳೆಲ್ಲ ಚೆನ್ನಾಗಿತ್ತು, ಪೇಂಟ್ ಮಾಡಿಟ್ಟಿದ್ರು, ತುಂಬ ಚೆನ್ನಾಗಿತ್ತು ಅದು. ಇದ್ರ ಪ್ರೈಸೆಲ್ಲ ನಾನೇನು ವಿಚಾರಿಸಿ ಕೇಳಲಿಲ್ಲ, ನನಗೆ ಬೇಕಾಗಿದ್ದನ್ನು ಕೇಳಿದೆ. ಅಂದರೆ ನಾನು ಹಸ್ತ ಮತ್ತು ಪಾದ ಡೆಕೋರೇಷನ್ ಇರೋದು ಚೆನ್ನಾಗಿತ್ತು, ಅದನ್ನು ಕೇಳೋಣ ಅಂತ ಹೇಳಿ ಹೋದೆ. ಅದು ಡೆಕೋರೇಷನ್ ಆಗಿದ್ದು ಫಿನಿಶಿಂಗ್ ತುಂಬ ಚೆನ್ನಾಗಿರಲಿಲ್ಲ, ಅದ್ರ ಜೊತೆಗೆ ತುಂಬ ಕಾಸ್ಟ್ ಜಾಸ್ತಿ ಅನಿಸ್ತು ನನಗೆ. ನನಗಿಷ್ಟನೇ ಆಗಲಿಲ್ಲ, ಅಷ್ಟು ದುಡ್ಡು ಕೊಟ್ಟು ತೊಗೋಬೇಕು ಅದಕ್ಕೆ ಅಂತ ಅನಿಸ್ಲಿಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಸುಮ್ಮನಾದೆ. ಇನ್ನು ಇಲ್ಲಿ ಜರ್ಮನ್ ಸಿಲ್ವರು ಹಾಗೆಯೇ ಹೂವಿನ ಹಾರಗಳು ಅದೆಲ್ಲ ತುಂಬ ಸಿಗುತ್ತೆ. ಬಟ್ ಆದರೆ ಕಾಸ್ಟ್ ವೈಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಕೆಲವೊಬ್ಬರು ಯೂಟ್ಯೂಬರ್ಸ್ ಮಾಡಿದರು, ಅದನ್ನು ನೋಡೇ ಬಂದೆ. ಇನ್ನು ಇಲ್ಲೂ ಕೂಡ ಯೂಟ್ಯೂಬ್ ವೀಡಿಯೋಸ್ನೇ ಮಾಡ್ಕೊತಾಯಿದ್ರು. ನಾನು ಕೂಡ ವೀಡಿಯೋ ಮಾಡ್ತೀನಿ ಅಂದಿದ್ರೆ ಬೇಡ ಅಂತಿರಲಿಲ್ಲ. ಬಟ್ ನಂಗೆ ಕಾಸ್ಟ್ ವೈಸಲ್ಲಿ ತೋರಿಸಿದ್ರು ನಿಮಗೂ ಲಾಸೆ, ಅದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ನೀವು ಬಜೆಟು ಸ್ವಲ್ಪ ಜಾಸ್ತಿ ಕೊಡ್ತೀನಿ ಪರವಾಗಿಲ್ಲ ಅಂತ ಅಂದರೆ ಬೇಕಿದ್ರೆ ನೀವು ಹೋಗಿ ಚೆಕ್ ಮಾಡ್ಬೋದು, ಮಾರ್ಕೆಟ್ ಒಳಗಡೆ ಇರೋವಂಥದ್ದು. ಬೇಕಿದ್ದರೆ ನಂಬರ್ನು ಕೂಡ ಡಿಸ್ಪ್ಲೇ ಮಾಡ್ತೀನಿ. ಇನ್ನು ಈ ಹಾರಗಳು ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಆದರೂ ಕಾಸ್ಟು ಕೂಡ ತುಂಬ ಜಾಸ್ತಿನೇ ಇದ್ವು.
ಸಂತು ಹೋಗ್ಬಿಟ್ಟು ಏನ್ ಇಸ್ಕೊಂಡ್ ಬಂದವ್ರು ಗೊತ್ತಾ? ಹೋಗ್ತಾ ಇದ್ವಿ ಸೀರೆ ಎಲ್ಲ ತಗೊಂಡು. ಇಲ್ಲಿ ಪಲಾವು ಮತ್ತೆ ಕೇಸರಿ ಬಾತು. ಅಂದ್ರೆ ಚಾಮುಂಡಿ ಹುಟ್ಟದಬ್ಬ ನಾಳೆ ಇರೋದು ಡೇಟ್ ಪ್ರಕಾರ, ಬಟ್ ಆದ್ರೆ ಇಲ್ಲೆಲ್ಲ ಮೈಸೂರಲ್ಲಿ ಇವತ್ತೇ ಮಾಡಿ ಎಲ್ರಿಗೂ ಪ್ರಸಾದ ಹಂಚ್ತವ್ರೆ. ಸಂತು ತುಂಬಾ ಕಡೆ ಸಿಕ್ತು. ಸಂತು ಈಸ್ಕೊ ಬನ್ನಿ ಸಂತು ಅಂದೆ, ನನ್ಗೆ ಪ್ರಸಾದ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈಸ್ಕೊ ಬನ್ನಿ ಸಂತು ಅಂದೆ. ಸಂತು ಏ ಹೋಗೆ ಏನೋ ಏನೋ ಅಂದ್ರೆ ಫಸ್ಟ್ ಗೊತ್ತಿರ್ಲಿಲ್ಲ ನಮ್ಗೆ ಇದ್ರದೇ ಅಂತ. ಏ ಹೋಗೆ ಬೇಡ ಹೋಗೆ ಬೇಡ ಅಂತ ಅಂತಿದ್ರು. ಬಟ್ ಆದ್ರೆ ಇಲ್ಲಿ ರೀ ಚಾಮುಂಡಿ ಹುಟ್ಟದಬ್ಬ ಇವತ್ತೇ ಮಾಡ್ತಾವ್ರ ಕಣ್ರಿ ಅಂದಾಗ ಚಾಮುಂಡಿ ಇದು ಪ್ರಸಾದ ಅಂದ್ಬಿಟ್ಟು ಹೋಗಿ ಈಸ್ಕೊಬಂದ್ ಕೊಟ್ಟವ್ರೆ. ಇದನ್ನ ಸಂತು ಮತ್ತೆ ನಾನು ಇಬ್ರು ಇವಾಗ ತಿಂತೀವಿ. ಮಳೆನೂ ಬೇರೆ ಚೆನ್ನಾಗ್ ಶುರು ಆಗೈತೆ, ಇಲ್ಲಿ ಮಳೆ ಬರ್ತೈತೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರ್ಸಿದ್ರೆ ಗೊತ್ತಾಗುತ್ತೆ ಸರಿಯಾಗಿ ಮಳೆ ಶುರು ಆಗೈತೆ. ಫುಲ್ ಬಿಸಿ ಆಗೈತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇಲ್ಲೆಲ್ಲ ಪ್ರಸಾದ ಚೆನ್ನಾಗೈತೆ. ಅದೇನೋ ತಿನ್ನೋರ ಹೆಸರು ಬರ್ದಿರುತ್ತೆ ಅಗ್ಲ ಮೇಲೆ, ಅನ್ನದ ಅಗ್ಲ ಮೇಲೆ ಅಂತಾರಲ್ಲ, ಅದು ನಿಜ ಅನ್ಸುತ್ತೆ.
ತಿನ್ಸು ತಿನ್ಸು ನಮಗೆ.
3-4 ಕಡೆ ಸಿಕ್ತು ಸಂತು, ಎಲ್ಲೂ ಇಸ್ಕೊಳಕ್ ರೆಡಿ ಇರ್ಲಿಲ್ಲ. ಬಟ್ ಇಲ್ಲ ಅದೇನೋ ಗೊತ್ತಿಲ್ಲ, ಮನ್ಸ್ ಮಾಡಿ ಇಸ್ಕೊಂಡ್ ಬಂದ್ಬಿಟ್ರು. ಇವಾಗ ಇದನ್ನೇ ಹೊಟ್ಟೆ ತುಂಬಿಸ್ಕೊಂತೀವಿ, ಹೊಟ್ಟೆ ಹಶ್ವಾಯ್ತಾಯ್ತು ನಮ್ಗೂನು. ನಮ್ಮ ಹಣೆ ಬರ್ದಲ್ಲಿ ಬರ್ದಿತ್ತು ಅನ್ಸುತ್ತೆ ಅಮ್ಮನವ್ರದ್ದು ಪ್ರಸಾದ ತಿನ್ಬೇಕು ಅಂತ, ಅದಕ್ಕೇನೆ ತಿಂತಾ ಇದೀವಿ.
ಸಂತು ಎಲ್ಲಾದ್ರೂ ನಿಲ್ಸ್ಬಿಟ್ಟು ಹಸಿವತ್ತಿಂದ ಹೇಳಿ ಸಂತು. ನಂಗೆ ಗಾಡಿ ಪೂರಾ ಮಳೆ ಶುರು ಆಗೈತೆ ಜೋರಾಗೇನೆ.
ಏ
ಮೈಸೂರಿಂದ ಹೋಗ್ಬೇಕಾದ್ರೆ ನಮಗೆ on the way KRS dam ಸಿಗುತ್ತೆ. ಊರ ಕಡೆ ಹೋಗ್ತಾ ಇದ್ವಿ, ಅಲ್ಲೇ KRS dam ನೋಡಿ ಫುಲ್ ಖುಷಿ ಆಗ್ಬಿಡ್ತು. ಕಳೆದ ವರ್ಷ ಪೂರಾ ಖಾಲಿ ಖಾಲಿ ಇತ್ತು, ಅಲ್ಲಿ ಕಲ್ಲುಗಳು ಕಾಣಿಸ್ತಿದ್ವು, ಭೂಮಿನೇ ಕಾಣಿಸ್ತಿತ್ತು, ನೀರೇ ಕಾಣಿಸ್ತಾ ಇರಲಿಲ್ಲ. ಬಟ್ ಇವಾಗ ಫುಲ್ಲು ತುಂಬಿ ಹೇಗೆ ತುಳುಕ್ತಾ ಇದೆ ಗೊತ್ತಾ, ಖುಷಿ ಅನಿಸ್ತಿತ್ತು. ಅದನ್ನು ನೋಡೋದಕ್ಕೇ ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿತ್ತು, ಅಷ್ಟು ಫಿಲ್ ಆಗಿದೆ. ಇನ್ನು ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ, ಅದು ಒಳ್ಳೆ ಹಾಲು ಉಕ್ತಾಗ ಉಕ್ತಿತ್ತು, ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಇಲ್ಲಿಂದ ಊರಿಗೆ ಹೋದ್ವಿ. ಊರಿಗೆ ಹೋದ ಇದಾದಮೇಲೆ ಅಲ್ಲೇನು ವೀಡಿಯೋ ಮಾಡಲೇ ಇಲ್ಲ, ಅಲ್ಲಿ ಏನು ಕೆಲಸ ಇತ್ತು ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಅಂದರೆ ಮಕ್ಕಳನ್ನ ಬಿಟ್ಟು ಬಂದಿದ್ವಿ ಅಲ್ವಾ, ಬೇಗ ಹೋಗಬೇಕು ಅಂತ ಇತ್ತು. ಬಟ್ ಆದರೆ ಟೈಮ್ ಇವಾಗ ಆಲ್ರೆಡಿ 6 ಗಂಟೆ ಆಗಿದೆ, ಆದರೂ ಕೂಡ ಬಿಸಿಲು ಹೇಗಿದೆ ನೋಡಿ. ಈ ಟೈಮಲ್ಲಿ ಮಾತ್ರ ಬೇಗ ಕತ್ಲಾಗೋದೇ ಇಲ್ಲ. ಇವಾಗ ಇನ್ನು ಸೂರ್ಯ ಮುಳುಗೋದಕ್ಕೆ ರೆಡಿ ಆಗ್ತಿತ್ತು. ಇನ್ನು ಕನುಷಿನೂ ಕೂಡ ಮನೆಗೆ ಕರ್ಕೊಂಡು ಹೊರಟ್ವಿ ಹೋಗಿ.
ನಮ್ಮ ಕನುಷಿನೂ ಕರ್ಕೊಂಡು ಬಂದಿದ್ದಾಯ್ತು ರೇಖಂಟಿ ಮನೆಯಿಂದ. ಹೆಂಗಿತ್ತವ ರೇಖಂಟಿ ಮನೆ? ಹಾಂ, ಚೆನ್ನಾಗಿತ್ತಾ?
ಗಾಡಿ ಕೀಯಲ್ಲ.
ವೈ, ಎಲ್ಗೋಯ್ತಾ ಇದ್ದೀರಾ?
ಬಂದೆ ಕೊಡು ಎಲ್ಲ.
ಗಾಡಿ ಎಲ್ಲ ಗಾಡಿ ಕೀ ಎಲ್ಲಿಟ್ಟೆ?
ಇಲ್ಲ, ಕಳ್ಸ್ಬಿಡು ಮಮ್ಮಿ. ನಂಗೆ ಗೊತ್ತಿಲ್ಲ, ಕಳ್ಸ್ಬಿಡ, ಆದ್ರೂ ಕಳ್ಸ್ಬಿಡ.
ಏಕೆ
ಬರೋದೇ ಇಲ್ಲ.
ನೋಡ್ರಿ ಅಂತ ಕಂಪ್ಲೇಂಟ್.
ಮೋಟೆ ಯಜಮಾನಿ ಉಟ್ಬಿಟ್ಟವಳು ಇಲ್ಲಿ ಮನೇಲಿ.
ಮೋಟೆ ಜವಾನಿ ಅಂತೆ ಕನು, ನೀನು ಮೋಟೆ ಜವಾನಿಯ? ಎಲ್ಲ ತಂದಿದ್ದೆಲ್ಲಿಟ್ಟೆ ಕೀ ಗಾಡಿ ಕೀ? ಕನುಷಿನೇ ತಂದಿದ್ದು.
ನಾನಲ್ಲ, ನೀನೇ.
ನೀನೇ
ನಾನು ನಿಂಗೆ ಕೊಡ್ಲಿಲ್ವಾ?
ಬಿಡು ಬಿಡು, ಆಯ್ತು, ಬೇಡ ಬಿಡು, ಬೇಡ ಬಿಡು.
ಸಿಕ್ತು ಗಾಡಿ ಕೀ.
ನೀನ್ ಹಿಡ್ಕೊಂಡಿದ್ದು.
ನನಗೆ ಚಾಡಿ ಹೇಳ್ತೀಯ ನೀನು?
ಅಪ್ಪ, ಪ್ಲೀಸ್ ಹೋಗ್ಬೇಡ.
ಅಪ್ಪ
ನಾನು ಬರ್ತೀನಿ.
ಅಪ್ಪ ಬಿಡಲ್ಲ ಮಗಳು.
ಬಂದೆ 5 ಮಿನಿಟ್ಸ್.
ನಮ್ಮ ಸಾನು ಮೇಡಮು ಬಂದು 3 ಗಂಟೆಯಿಂದ ಒಬ್ಳೆ ಅವಳೆ. ಹೆಂಗಿತ್ತವ? ಹಾ, ಪೀಸ್ಫುಲ್ ಆಗಿದ್ಲು ಕನುಷಿ ಇಲ್ದೇನೆ ಅಲ್ವೇನೆ?
ತಿನ್ನಂಗ್ ಮಾಡ್ದಂಗೆ ಅಂತ
ಅದೇನೋ ಮಿಲ್ಕ್ ಶೇಕ್ ಏನೋ ಮಾಡಿದ್ಯಾ? ಮಾಡ್ಕೊಂಡು ಕುಡ್ದವಳೆ ರಂಗಿ.
ನಾನು ಚಾಕ್ಲೇಟ್ ತಿಂದೆ.
ಜಾಮೂನು ತಿಂದ. ಅಪ್ಪ 40 ರೂಪಾಯಿ ಚಾಕ್ಲೇಟ್ ಕೊಡ್ಸೈತಂತೆ ಅವಳಿಗೆ.
ನನಗೀಗ 50 ರೂಪಾಯಿ ಚಾಕ್ಲೇಟ್ ಕೊಡ್ಸಿಲ್ಲ.
ಕನುಷಿ ನಿನಗೆ ಅವಳಿಗೆ ಬರೋಕೆ ಮನ್ಸಿಲ್ಲ ಕನುಷಿಗೆ. ರೇಖ ಅವ್ರ ಮನೇಲೇ ಇರೋಕೆ ಆರಾಮಾಗಿದ್ಲು. ರೇಖನ್ಗೆ ಎಕ್ಸಸೈಸ್ ಮಾಡಿಸ್ತಾ ಇದ್ಲು ಅಲ್ವೇನೆ ಕನು? ಎಷ್ಟು ಎಕ್ಸಸೈಸ್ ಹೇಳ್ಕೊಟ್ಟೆ?
ಜಾಸ್ತಿ.
ಜಾಸ್ತಿ ಹೇಳ್ಕೊಟ್ಲಂತೆ. ಇನ್ನಿಲ್ಲಿ ಊರಿಂದ ತಂದಿದ್ದೆಲ್ಲ ಇಲ್ಲೊಂದು ಇಲ್ಲೊಂದು. ಇದು ರೇಖಾ ಕೊಟ್ಟು ಕಳಿಸಿರೋದು ಚಕ್ಲಿ ನಿಪ್ಪಟ್ಟು. ಇನ್ನು ಹೂವು ಊರಿಂದ ಕೊಟ್ಟು ಕಳಿಸಿರೋದು. ಅಂದರೆ ಇದು ಲಾಸ್ಟಲ್ಲಿ ಬರುತ್ತಲ್ಲ ಆ ಹೂವು, ಜಾಸ್ತಿ ತೊಟ್ಟಿಲ್ಲ ಯಾವುದ್ರಲ್ಲೂ ಆ ಥರದ್ದು ಇದು.
ಇನ್ನು ಒಂದಷ್ಟು ಇಲ್ಲಿ ಬೀನ್ಸ್ ತಂದೆ. ಬೀನ್ಸ್ ಎಷ್ಟು ಅಂದರೆ ಕಮ್ಮಿ, ಇದು ಕೂಡ ಟೊಮೆಟೊ, ಹಾಗೆ ಅಲ್ಲಿ ಅಲಸಂದೆ ಕಾಳು, ಹಾಗೆಯೇ ಅವರೆಕಾಯಿ, ಹಸಿ ಅವರೆಕಾಯಿ, ಸೀಬೆಕಾಯಿ, ಬದನೆಕಾಯಿ ಏನೇನೋ ಇದೆ. ಇದು ಊರಿಂದ ಕೊಟ್ಟು ಕಳಿಸಿರೋದು. ಈ ಅವರೆಕಾಯಿ ನಾನು ತಂದಿದ್ದು, ಟೊಮೆಟೊನು ನಾನು ತಂದಿದ್ದು, ಊರಿಂದ ಸ್ವಲ್ಪ ಕೊಟ್ಟಿದ್ದರು. ಬೀನ್ಸು ಅಲ್ಲಿ ಮಾರ್ತಾಯಿದ್ರು, ಅಲ್ಲಿಂದ ತೊಗೊಂಡು ಬಂದೆ. ಊರಲ್ಲಿ ತರಕಾರಿ ರೇಟ್ ಎಲ್ಲ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ತೊಗೊಂಡೆ. ಅಂದರೆ ನಾನು ಮೈಸೂರಲ್ಲಿ ಮಾರ್ಕೆಟ್ ಒಳಗೆ ಹೋಗಿದ್ದೆ, ಬಟ್ ಆದರೆ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಗಡಿಬಿಡಿನಲ್ಲಿ ಹೋಗಿ ಬಂದಿದ್ದು, ಹಾಗಾಗಿ ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದೇ ಹೇಳಿ ಮೊಕ್ಕೋಡ ತೋರಿಸಿದ್ನಲ್ಲ ನಾನು ಒಂದು ಲಕ್ಷ್ಮೀದು ಡೆಕೋರೇಷನ್ ಮಾಡಿರೋದು ಅಲ್ಲಿ ನೋಡಿದ್ದು, ಅಲ್ಲೇ ಹೋಗಿ ತೊಗೊಂಡು ಬಂದಿದ್ದು. ಬಟ್ ಆದರೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಸಂತು ಅರ್ಜೆಂಟ್ ಮಾಡ್ತಿದ್ರು, ಹಾಗಾಗಿ ಬೇಗ ತೊಗೊಂಡು ಬಂದೆ. ಟೊಮೆಟೊ 1.5 kg 50 ರೂಪಾಯಿ ಇತ್ತು, ಇಲ್ಲೆಲ್ಲ 60 ರೂಪಾಯಿ kg ಇದೆ. ಅದು ಫಾರ್ಮು ಅಷ್ಟೇ, ನಾಟಿ ಎಷ್ಟಿದೆಯೋ ಗೊತ್ತಿಲ್ಲ, ಫಾರ್ಮು ಅಷ್ಟೇ ಐತೆ. ಹಾಗಾಗಿ ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ಅಲ್ಲೇ ತೊಗೊಂಡ್ಬಿಡೋಣ ಅಂತೇಳಿ ಅದು ತೊಗೊಂಡೆ. ಇನ್ನು ಬೀನ್ಸು ಊರ ಹತ್ರ ಬರ್ಬೇಕಾದ್ರೆ ಅಲ್ಲೇ ಗುಡ್ಡೆ ಹಾಕಿ ಮಾರ್ತಾಯಿದ್ರು, ಫುಲ್ಲು ದೊಡ್ಡ ಗುಡ್ಡೆ ಹಾಕ್ಬಿಟ್ಟು. ಎಷ್ಟು ಅಂತ ಕೇಳೋಣ ಅಂದ್ಬಿಟ್ಟು ಕೇಳಿದೆ, ಫ್ರೆಶ್ ಆಗಿತ್ತು ಅದು, ನಾಟಿ ಬೀನ್ಸು, ಎಳೆದಾಗಿದೆ ಎಲ್ಲ ಬೀನ್ಸ್ಗಳನ್ನು, ಚೆನ್ನಾಗೈತೆ. ಅದಕ್ಕೋಸ್ಕರ ಎಷ್ಟು ಅಂತ ಕೇಳಿದೆ, 1.5 kg 50 ರೂಪಾಯಿ. ಹಾಗಾಗಿ 3 kg ತೊಗೊಂಡಿದ್ದೆ. 3 kg ತೊಗೊಂಡು ಒಂದಷ್ಟು ಅಲ್ಲಿ ಇಲ್ಲಿ ಹಂಚ್ಕೊಂಡು ಇನ್ನು 1 kg ಅಷ್ಟು ಉಳಿಸ್ಕೊಂಡು ಬಂದಿದ್ದೀನಿ. ಇನ್ನು ಊರಲ್ಲಿ ಯಾವುದೇ ವೀಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ, ಅಂದರೆ ಸ್ವಲ್ಪ ಕೆಲಸಗಳಿದ್ವು ಅಲ್ಲಿ, ಹಾಗಾಗಿ ಹೋಗಂಗೆ ಮುಗಿಸ್ಕೊಂಡು ಹಾಗೆ ಬಂದ್ವಿ. ಅಲ್ಲಿ ಯಾವುದೇ ವೀಡಿಯೋನೂ ಕೂಡ ಮಾಡಲಿಲ್ಲ. ಇನ್ನು ಅಲಸಂದೆ ಕಾಳು ಬಿಡಿಸ್ಬೇಕು, ಅವರೆಕಾಳು ಬಿಡಿಸ್ಬೇಕು, ಇದೆಲ್ಲ ಬಿಡಿಸ್ಬೇಕು. ನೋಡೋಣ ಯಾವಾಗಾಗುತ್ತೆ, ಅವಾಗ ಬಿಡಿಸಿ ಎತ್ತಿರ್ತೀನಿ. ಇನ್ನು ನಾನು ಮೈಸೂರಲ್ಲಿ ಯಾವ ಸೀರೆ ತೊಗೊಂಡೆ ಅನ್ನೋದನ್ನು ನಾನು ಇವಾಗ ತೋರಿಸೋದಿಲ್ಲ. ನೀವು ಎಲ್ಲರೂ ಕೂಡ ಕಮೆಂಟ್ ಮಾಡಿ ನಾನು ಯಾವ ಸೀರೆ ತೊಗೊಂಡಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ ಅದು ಸರಿನಾ ತಪ್ಪಾ ಅನ್ನೋದನ್ನು ನೋಡೋಣ. ಇನ್ನು ನಾನು ಅಡುಗೆ ಏನು ಮಾಡೋದಿಲ್ಲ, ಇದನ್ನೆಲ್ಲ ಫಸ್ಟಿಗೆ ಎತ್ತಿಟ್ಬಿಡ್ತೀನಿ. ಅಡುಗೆ ಇವಾಗ ಮಾಡೋದಕ್ಕೆ ಹೋಗಲ್ಲ, ಹೊರಗಡೆನೇ ಕೊಡಿಸಿ ಅಂತ ಹೇಳಿದ್ದೀನಿ. ಸಾಕಾಗೈತೆ, ಬೆಳಗ್ಗೆನೇ ಹೋಗಿ ಬೆಳಗ್ಗೆ ಬೇಗ ಇದೆಲ್ಲ ಕೆಲಸ ಮುಗಿಸಿ ಅಲ್ಲಿ ಹೋಗಿ ಬಂದಿದ್ದು ಒಂಥರ ಸಾಕಾಗಿದೆ, ಅದಕ್ಕೋಸ್ಕರ ಏನೂ ಮಾಡೋದಿಲ್ಲ. ಇವಾಗ ಅಡುಗೆ ಸಂತುಗೆ ಹೊರಗಡೆ ಕೊಡಿಸಿ ಅಂತ ಹೇಳಿದ್ದೀನಿ, ಸರಿ ಅಂತ ಹೇಳಿದ್ದಾರೆ. ಮಾತಾಡೋದಕ್ಕೆ ಸುಸ್ತು ಅನಿಸ್ತೈತೆ, ವಟ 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 ಅಂತ ಮಾತಾಡ್ಬಿಟ್ಟು ಬ್ರೇಕ್ ಹಾಕೊಳ್ಳೋದು. ಓಕೆ, ಇನ್ನು ಫಸ್ಟ್ ಇವಾಗ ಎಲ್ಲದನ್ನು ಎತ್ತಿಟ್ಬಿಡ್ತೀನಿ. ಅಂದರೆ ಹಣ್ಣಾಗಿರೋ ಟೊಮೆಟೊ ಎಲ್ಲ ಫ್ರಿಜ್ಗೆ ಇಡ್ತೀನಿ, ಹಾಳಾದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇನ್ನು ಕಾಯಿ ಥರ ಇರೋದು ಸ್ವಲ್ಪ ದಿನ ಹೊರಗಿಟ್ಟು ಆಮೇಲೆ ಮತ್ತೆ ಅದನ್ನು ತೆಗೆದು ಫ್ರಿಜ್ ಒಳಗೆ ತುಂಬಿಡ್ತೀನಿ. ಟೊಮೆಟೊ ಇರೋದ್ರಿಂದ ಟೊಮೆಟೊದಲ್ಲಿ ಏನೆಲ್ಲ ಮಾಡ್ಕೊಂಡು ತಿನ್ಬೋದು. ನಂಗೆ ಮೇಯ್ನ್ ರಸಮ್, ಟೊಮೆಟೊ ರಸಮೇ ಫೇವ್ರೇಟು, ಅದು ಮಾಡೋಕ್ಕಾಗ್ತಾಯಿರಲಿಲ್ಲ. ಟೊಮೆಟೊ ಬಾತ್ ಫೇವ್ರೇಟು, ಅದು ಮಾಡೋಕ್ಕಾಗ್ತಾಯಿರಲಿಲ್ಲ. ಪುಣ್ಯಕ್ಕೆ ಅದಷ್ಟು ಮಾಡ್ಕೊಂಡು ತಿಂತೀನಿ.
In a chat,
ಆಮೇಲೆ ನಾವು ಹೋಗಿದ್ದು ನೆನೆ ಎಲ್ಲ, ನಾನು ಹೋಗಲ್ಲ ರೇಖಾಂಟಿ ಮನೆಗೆ, ನಾನು ಬರ್ತೀನಿ ಜೊತೆಗೆ ಅಂತ ಡೌ ಮಾಡ್ತಿದ್ದೋಳು. ಹೋದ್ಮೇಲೆ ಇನ್ನು ನಮಗೆ ಫೋನೇ ಮಾಡಿಲ್ಲ. ರೇಖಾ ಫೋನ್ ಮಾಡಿ ಮಮ್ಮಿಗೆ ಅಪ್ಪನಿಗೆ ಅಂತ ಫೋನ್ ಕೊಡೋಕೆ ಬಂದ್ರು ಅವ್ರ ಹತ್ರನೂ ಆಂಟಿ ಬೇಡ ಆಂಟಿ, ಇವಾಗ ಬೇಡ ಆಂಟಿ ಅಂತ ಆಟ ಆಡ್ಕೊಂಡಿದ್ಲಂತೆ, ಹಂಗಿದ್ಲು ಅಂತ ಹೇಳ್ತಾ ಇದ್ರು ಅವರು. ಹಿಂಗೆ ನನ್ನ ಮಗಳು ಆಸೆ ನಮ್ಮ ಕಂಡ್ರೆ ಆಸೆ ಇರೋ ಥರ ಡೌ ಮಾಡ್ತಾಳೆ ಅಲ್ವೇನೆ ಕನುಷಿ? ಹಾಂ, ಡೌ ಡೌ ರಾಣಿ, ಡೌ ರಾಣಿ, ಕನುಷಿ ಡೌ ರಾಣಿ. ಏನು ಇವಾಗ ಫಸ್ಟ್ ಇವಾಗ ಎತ್ತಿಟ್ಬಿಡ್ತೀನಿ ಇದನ್ನೆಲ್ಲ ಅದನ್ನು.
ಇನ್ನು ಊಟಕ್ಕೆ ಅಂತ ಹೇಳಿ ಇಲ್ಲಿ ಸಂತೃಪ್ತಿ ಅಂತ ಹೇಳಿ ಹೋಟೆಲ್ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಒಳಗಡೆ ಚೆನ್ನಾಗಿದೆ, ತೊಟ್ಟಿ ಮನೆ ಥರ ಅಟ್ಮಾಸ್ಫಿಯರ್ ಇದೆ. ಹೋದ್ವಿ. ಇನ್ನು ಅಲ್ಲಿ ಊಟಕ್ಕೆ ಮುದ್ದೆ ತೊಗೊಂಡಿದ್ದೆ ನಾನು. ಮುದ್ದೆ ತಿಂದು ತುಂಬ ದಿನ ಆಗಿತ್ತು. ಮುದ್ದೆ ಇದೆ ಅಂದ ತಕ್ಷಣ ನಂಗೆ ಮುದ್ದೆನೇ ಕೊಡಿ ಅಂತ ಹೇಳಿದೆ. ಇನ್ನು ಅವರು ಬಿರಿಯಾನಿನ ತೊಗೊಂಡು ತಿಂದು ಎಲ್ಲ ಮುಗಿಸಿ ಮನೆ ಕಡೆ ಬಂದ್ವಿ.
ಊಟ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ನಾನು ಕೂಡ ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಬಂದಿದ್ದೀನಿ. ಅಂದರೆ ಇಡ್ಲಿ ಪಾತ್ರೆ ಏನು ತೊಳೆದಿಲ್ಲ, ಇಡ್ಲಿ ಪಾತ್ರೆ ಸ್ವಲ್ಪ ನೆಂತ ಮೇಲೆ ತೊಳೆಯೋದಕ್ಕೆ ಈಸಿ, ಅದಕ್ಕೋಸ್ಕರ ನಾಳೆ ತೊಳ್ಕೊಳ್ಳೋಣ ಅಂತೇಳಿ ಹಾಗೆ ನೀರು ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ ಇಡ್ಲಿ ಪಾತ್ರೆ ಒಂದು, ಹಾಗೆ ಹಾಲಿನ ಪಾತ್ರೆ ಎರಡನ್ನು ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮುಗಿಸ್ದೆ. ನಿಜಕ್ಕೂ ಹೋಟ್ಲಲ್ಲಿ ಹೋದಾಗ ಅವರು ಮುದ್ದೆ ಇದೆ ಅಂದ ತಕ್ಷಣ ಖುಷಿ ಆಗ್ಬಿಡ್ತು. ನಾನು ಮುದ್ದೆ ತಗೊಂಡೆ. ಸಂತು ಕೇಳಿದೆಲ್ಲ ಕೊಡಿಸ್ತಾರೆ, ಅದೇನೋ ಬೈಸ್ಕೊಂಡಿದ್ದೆಲ್ಲ ಕೊಡಿಸ್ತಾರೆ. ನಮ್ಮನೇಲಿ ಕಷ್ಟಪಡೋದು ಅಂದರೆ ಡೈಲಿ ರೆಗ್ಯುಲರಾಗಿ ತಿನ್ನೋದಕ್ಕೆ ಕಷ್ಟಪಡಬೇಕು. ಮುದ್ದೆಗೆ ರಾಗಿ ಹಿಟ್ಟು ಮಾಡಿಸ್ಕೊಂಡು ಬರೋಣ ನಡೀರಿ ಅಂದರೆ ಕರ್ಕೊಂಡು ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಅದೇನೇ ಮುದ್ದೆ ತಗೋತೀಯಾ ಅಂತ ಹೋಟ್ಲಲ್ಲಿ ಅಂದರು. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಮುದ್ದೆ ಮೇಲೆ ಬೈಕೆ ಆಗ್ಬಿಟ್ಟೈತೆ, ಮುದ್ದೆನೇ ಕೊಡಿಸಿ ಅಂದ್ಬಿಟ್ಟು ಮುದ್ದೆ ತಿನ್ಕೊಂಡು ಬಂದೆ. ಇನ್ನು ಇವರೆಲ್ಲ ಬಿರಿಯಾನಿ ತಗೊಂಡು ತಿಂದರು. ಬಿರಿಯಾನಿ ಲಾಸ್ಟಲ್ಲಿ ಅದನ್ನು ತಿಂದೆ, ಬಟ್ ಮುದ್ದೆ ತಿಂದೆ. ಮನಸ್ಸು ಒಂಥರ ಸಮಾಧಾನ ಅನ್ಸ್ಬಿಡ್ತು ತಿಂದು. ಏನೋ ಮಾಧವ?